ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ತುಂಬಾ ಜನರಿಗೆ business ಅನ್ನ ಮಾಡ್ಬೇಕು ಅಂತ ಆಸೆ ಇರುತ್ತೆ. ತುಂಬಾ ಜನ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾ ಇದ್ರು ಕೂಡ, ನೌಕರಿಗೆ ಹೋಗ್ತಾ ಇದ್ರು ಕೂಡ ಅವರ ತಲೆಯಲ್ಲಿ ಒಂದು bussiness idea ಇದ್ದೇ ಇರುತ್ತೆ. ಅವರು business ಅನ್ನ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ಆಸೆ ಪಟ್ಟಿರ್ತಾರೆ, ಮತ್ತೆ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಯೋಚನೆನೂ ಕೂಡ ಮಾಡ್ತಾ ಇರ್ತಾರೆ. ಸೊ ಇನ್ನು ತುಂಬಾ ಜನರಿಗೆ ಐಡಿಯಾ ಇರುತ್ತೆ, ಅಂದ್ರೆ ಯಾವ business ಅನ್ನ ಮಾಡ್ಬೇಕು ಅಂತ ಐಡಿಯಾ ಇರುತ್ತೆ, ಆದ್ರೆ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರೋ ಕಾರಣ ಅವರು ಬಿಸ್ನೆಸ್ಗೆ ಕೈ ಹಾಕೋದಕ್ಕೆ ಹೋಗೋದಿಲ್ಲ. ಆದ್ರೆ ಅವ್ರಿಗೆ business ಅನ್ನ ಮಾಡ್ಬೇಕು ಅಂತ ಇರುತ್ತೆ, ಆದ್ರೆ ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರೋ ಕಾರಣ ಅವರು ಆ ಬಿಸ್ನೆಸ್ಗೆ ಕೈ ಹಾಕೋದಿಲ್ಲ. ಇನ್ನು ತುಂಬಾ ಜನರಿಗೆ ಇನ್ವೆಸ್ಟ್ಮೆಂಟ್ ಇರುತ್ತೆ, ಆದ್ರೆ ಏನ್ business ಅನ್ನ ಮಾಡ್ಬೇಕು ಅನ್ನೋದು ಐಡಿಯಾ ಇರೋದಿಲ್ಲ, business ಪ್ಲಾನ್ ಇರೋದಿಲ್ಲ. ಯಾವ ಯಾವ business ಅನ್ನ ಮಾಡಿದ್ರೆ ನಾವು ಸಕ್ಸಸ್ಫುಲ್ ಆಗ್ತೀವಿ ಅಂತ ಅವ್ರಿಗೆ ಐಡಿಯಾ ಇರೋದಿಲ್ಲ. ಈ ಒಂದು ಯೋಜನೆಯಿಂದ ನಿಮಗೆ ಎರಡು ರೀತಿಯಿಂದನೂ ಕೂಡ ಬೆನಿಫಿಟ್ ಸಿಗುತ್ತೆ. ಅಂದ್ರೆ ನಿಮ್ಗೆ ಇನ್ವೆಸ್ಟ್ಮೆಂಟ್ ಕೂಡ ಸಿಗುತ್ತೆ, ಅಂದ್ರೆ ನಿಮ್ಗೆ loan ಕೂಡ ಸಿಗುತ್ತೆ, subsidy ಕೂಡ ಸಿಗುತ್ತೆ. ಅದರ ಜೊತೆಯಲ್ಲಿ ಒಂದು ಐಡಿಯಾ ಕೂಡ ಬರುತ್ತೆ, ಯಾವ business ಅನ್ನ ಮಾಡ್ಬೇಕು, ಯಾವ business ಅನ್ನ ಮಾಡಬಾರ್ದು ಅಂತ. ಸ್ನೇಹಿತರೆ, ನೀವೇನಾದ್ರೂ business ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಇನ್ವೆಸ್ಟ್ಮೆಂಟ್ ಇಲ್ಲದೆ ತುಂಬಾ ದಿನಗಳಿಂದ business ಅನ್ನ ಮಾಡ್ಬೇಕು ಅಂತ ಅನ್ಕೊಂಡು ಇನ್ವೆಸ್ಟ್ಮೆಂಟ್ ಇಲ್ಲದೆ ಸುಮ್ನೆ ಆಗಿದ್ದೀರಾ, ಹಾಗಾದ್ರೆ ಈ ಒಂದು ಕೇಂದ್ರ ಸರ್ಕಾರದ ಈ ಒಂದು ಯೋಜನೆಯಿಂದ ನೀವು ನಿಮ್ಮ ಕನಸಿನ business ಅನ್ನ ಶುರು ಮಾಡ್ಬೋದು. ಸ್ನೇಹಿತರೆ, ಈ ಒಂದು P M E G P ಯೋಜನೆ ಅಡಿಯಲ್ಲಿ Prime Minister Employment Generation Programme, ಈ ಒಂದು ಯೋಜನೆಯ ಉದ್ದೇಶ ಉದ್ಯಮಿಯಾಗು ಮತ್ತೆ ಉದ್ಯೋಗ ನೀಡು. ನೀನು business ಅನ್ನ ಸ್ಟಾರ್ಟ್ ಮಾಡು, ವ್ಯವಹಾರವನ್ನ ಸ್ಟಾರ್ಟ್ ಮಾಡು, ಮತ್ತೆ ಇತರಿಗೂ ಇತರರಿಗೂ ಕೂಡ ನೀನು ಕೆಲಸವನ್ನು ಕೊಡು, ಅಂದ್ರೆ ನೌಕರಿಯನ್ನ ಕೊಡು. ಯಾಕೆ ಅಂತಂದ್ರೆ ಓದಿದಂತಹ ಎಲ್ಲರಿಗೂ ಕೂಡ ಇವತ್ತಿನ ಕಾಲದಲ್ಲಿ ಕೆಲಸ ಸಿಗೋದು ತುಂಬಾ ಕಷ್ಟ ಇದೆ, ಸಿಗ್ತಾನೂ ಇಲ್ಲ ಕೂಡ. ಸೊ ಹಾಗಾಗಿ ಈ ಒಂದು Prime Minister Employment Generation Programme ಹೆಸರೇ ಹೇಳೋ ರೀತಿ ಇಲ್ಲಿ ಉದ್ಯಮಿಯಾಗು ಮತ್ತೆ ಉದ್ಯೋಗವನ್ನು ನೀಡುವಂತಹ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಪರಿಚಯ ಮಾಡಿರುವಂತದ್ದು. ಈ ಒಂದು ಯೋಜನೆಯಿಂದ ಸಾಲ ಮತ್ತೆ ನಿಮ್ಗೆ subsidy ಕೂಡ ಸಿಗುತ್ತೆ. ಹಾಗಾದ್ರೆ ಸಾಲ ಎಷ್ಟು ಸಿಗುತ್ತೆ ನಮ್ಗೆ ಮತ್ತೆ subsidy ಎಷ್ಟು ಸಿಗುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಐದರಿಂದ ಐವತ್ತು ಲಕ್ಷದವರೆಗಿನ ಸಾಲ ಸಿಗುತ್ತೆ, ಮತ್ತೆ ಅದಕ್ಕೆ ಮೂವತ್ತೈದು ಪರ್ಸೆಂಟ್ ವರೆಗೂ subsidy ಸಿಗುವಂತದ್ದು. ಸ್ನೇಹಿತರೆ, ಐದರಿಂದ ಐವತ್ತು ಲಕ್ಷವರೆಗಿನ ಸಾಲದ ಜೊತೆಗೆ ನಿಮ್ಗೆ subsidy ಕೂಡ ಸಿಗುತ್ತೆ. ಪ್ಲಸ್ ಇದರ ಜೊತೆಯಲ್ಲಿ ನಿಮ್ಗೆ business ಅನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಟ್ರೈನಿಂಗ್ ಅನ್ನ ಕೊಡ್ತಾರೆ, ಇ ಡಿ ಪಿ ಟ್ರೈನಿಂಗ್ ಅಂತ ಕೊಡ್ತಾರೆ. ಇ ಡಿ ಪಿ ಟ್ರೈನಿಂಗ್ ಅನ್ನ ನಾನು ಕೂಡ ಭಾಗವಹಿಸಿದ್ದೀನಿ.
ತುಂಬಾ ಒಂದು ಹೆಲ್ಪ್ ಹೆಲ್ಪ್ಫುಲ್ ಆಗುವಂತ ಒಂದು ಟ್ರೈನಿಂಗ್ ಅದು. ಆ ಒಂದು ಟ್ರೈನಿಂಗ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂತ ಇವಾಗ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಬಿಸ್ನೆಸ್ ಶುರು ಮಾಡೋದಕ್ಕಿಂತ ಮುಂಚೆಯಿಂದ ಏನೆಲ್ಲ ನಾಲೆಡ್ಜ್ ಬೇಕು, ಮತ್ತೆ ಬಿಸ್ನೆಸ್ ಶುರು ಮಾಡಿದ ಮೇಲೆ ಅದನ್ನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂತಹ ನಾಲೆಡ್ಜ್ ಅನ್ನ ಈ ಒಂದು ಟ್ರೈನಿಂಗ್ ಅಲ್ಲಿ ಕೊಡ್ತಾರೆ. ಹಾಗಾದ್ರೆ ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಈ ಒಂದು ಇ ಡಿ ಪಿ ಟ್ರೈನಿಂಗ್ ಅಲ್ಲಿ ಅಂತ ನೋಡೋದಾದ್ರೆ ನೋಡಿ, bussiness ಮಾಡುವಂತವ್ರಿಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು, bussiness ಮಾಡೋರು ಯಾವ ರೀತಿ ಇರಬೇಕು, ಯಾವ ರೀತಿ ಆ ಕ್ವಾಲಿಟೀಸ್ ಇರಬೇಕು ಅವ್ರಿಗೆ ಅನ್ನುವಂಥದ್ದು, ಮತ್ತೆ ಯಾವೆಲ್ಲ ರೀತಿ bussiness ಇವೆ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇದೆ, ಸರ್ವಿಸ್ ಇಂಡಸ್ಟ್ರಿ ಇದೆ. ಸೊ ಈ ರೀತಿಯಾಗಿ ಮೂರು ವರ್ಗ ಬರುತ್ತೆ. ಆ ಮೂರು ವರ್ಗ ನಿಮ್ಗೆ ಇ ಡಿ ಪಿ ಟ್ರೈನಿಂಗ್ ಅಲ್ಲಿ ಗೊತ್ತಾಗುತ್ತೆ. ಸೊ ಉದ್ಯಮವನ್ನು ಸ್ಥಾಪನೆ ಮಾಡುವುದಕ್ಕೆ ನೆರವು ನೀಡುವ ಸಂಸ್ಥೆಗಳು ಯಾವುವು? ನೀವು ಒಂದು ಉದ್ಯಮವನ್ನು ಸ್ಥಾಪ ಮಾಡ್ತೀರಾ ಅಂತ ಸ್ಥಾಪನೆ ಮಾಡ್ತೀರಾ ಅಂತಂದ್ರೆ ಅದಕ್ಕೆ ನಿಮ್ಗೆ ನೆರವು ನೀಡುವಂತ ಸಂಸ್ಥೆಗಳು ಕೂಡ ಇದಾವೆ. ಆ ಒಂದು ಸಂಸ್ಥೆಗಳನ್ನು ಕೂಡ ನಿಮ್ಗೆ ಅಲ್ಲಿ ಹೇಳ್ತಾರೆ. ಮತ್ತೆ bussiness ಅನ್ನು ಹೇಗೆ ಗುರ್ತಿ ಗುರುತಿಸೋದು ಅಂದ್ರೆ, ನೀವು ಯಾವ್ದೋ ಒಂದು ಜಾಗಕ್ಕೆ ಹೋಗಿರ್ತೀರಾ, ಸೊ ನೀವು ಅಲ್ಲಿ ಯೋಚನೆ ಮಾಡ್ಬೋದು, ಸೊ ಇಲ್ಲಿ ಯಾವ ಒಂದು bussiness ಮಾಡಿದ್ರೆ ಉತ್ತಮ, ಅದನ್ನ ಹೇಗೆ ನೀವು ಫೈಂಡ್ ಔಟ್ ಅನ್ನ ಮಾಡೋದು, ಗುರುತಿಸೋದು. ಇನ್ನು ನೆಕ್ಸ್ಟ್ ಮಾರ್ಕೆಟಿಂಗ್ ಸರ್ವೆ, ಮಾರ್ಕೆಟಿಂಗ್ ಸರ್ವೆಯನ್ನ ಹೇಗೆ ಮಾಡೋದು, ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಬರುತ್ತೆ. ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಇರಬೇಕು. ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಹೇಗೆ ಪ್ರಿಪೇರ್ ಮಾಡುವಂಥದ್ದು ನಿಮ್ಗೆ ಮುಂದೆನೂ ಕೂಡ ಒಂದು ಹೇಳ್ತೀನಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಅದನ್ನ ಇ ಡಿ ಪಿ ಟ್ರೈನಿಂಗ್ ಅಲ್ಲೂ ಕೂಡ ನಿಮ್ಗೆ ಹೇಳ್ತಾರೆ. ಮತ್ತೆ ಲೈಸೆನ್ಸ್, ನೀವೊಂದು ಉದ್ಯಮವನ್ನ ಅಥವಾ ಒಂದು bussiness ಅನ್ನ ಸ್ಟಾರ್ಟ್ ಮಾಡ್ತೀರಾ ಅಂತಂದ್ರೆ ಲೈಸೆನ್ಸ್ ಎಷ್ಟು ಮುಖ್ಯ, ಅದನ್ನ ಮಾಡಿಸೋದು ಹೇಗೆ. ರಿಜಿಸ್ಟ್ರೇಷನ್ ಅಂದ್ರೆ ನಿಮ್ಮ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡ್ತಾ ಇದ್ರೆ ರಿಜಿಸ್ಟ್ರೇಷನ್ ಏನು, ಜಿ ಎಸ್ ಟಿ ಆಗಿರ್ಬೋದು, ಸೊ ಇದೆಲ್ಲ ಇರುತ್ತೆ. ಮತ್ತೆ ಇನ್ಶೂರೆನ್ಸ್, bussiness ಅನ್ನ ಮ್ಯಾನೇಜ್ ಮಾಡೋದು ಹೇಗೆ, ನಿರ್ವಹಣೆ ಮಾಡೋದು ಹೇಗೆ, bussiness ಡೆವಲಪ್ಮೆಂಟ್ ಮಾಡೋದು ಹೇಗೆ, ಮತ್ತೆ ಲಾಭ ನಷ್ಟ ಹೇಗಿರುತ್ತೆ, ಮತ್ತೆ ಉದ್ಯಮ ಮಾಡಲು ಸರ್ಕಾರದಿಂದ ಅಂದ್ರೆ ಸ್ವಂತ bussiness ಅನ್ನ ಮಾಡೋದಕ್ಕೆ, ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡೋದಕ್ಕೆ ಸರ್ಕಾರದಿಂದ ಸಿಗುವಂತಹ ಲಭ್ಯ ಇರುವಂತಹ ಯೋಜನೆಗಳು ಯಾವ್ಯಾವು, ಸೊ ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮ್ಗೆ ಈ ಒಂದು ಇ ಡಿ ಪಿ ಟ್ರೈನಿಂಗ್ ಅಲ್ಲಿ ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ನೀವೇನಾದ್ರೂ ಒಂದು bussiness ಅನ್ನ ಸ್ಟಾರ್ಟ್ ಮಾಡ್ತೀರಾ ಅಂತಂದ್ರೆ ನಿಮ್ಗೆ ಹಂಡ್ರೆಡ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಇ ಡಿ ಪಿ ಟ್ರೈನಿಂಗ್ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಓಕೆನಾ. ಸೊ ಹಾಗಾಗಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ E D P training attend ಆಗ್ಲೇಬೇಕು. So ಓಕೆನಾ, ಕಂಪಲ್ಸರಿ ಅದು ಅಟೆಂಡ್ ಆಗ್ಲೇಬೇಕು. ನೀವು ಈ ಒಂದು ಯೋಜನೆಯಿಂದ ನೀವು ಸಾಲ ಮತ್ತೆ subsidy ಪಡಿಬೇಕು ಅಂತಂದ್ರೆ ಖಂಡಿತವಾಗ್ಲೂ ನೀವು ಆ ಒಂದು E D P training attend ಆಗ್ಲೇಬೇಕು. ಸ್ನೇಹಿತರೆ, ಹಾಗಾದ್ರೆ ಈ ಒಂದು P M E G P ಯೋಜನೆಗೆ ಯಾವ ಯಾವ ಬಿಸ್ನೆಸ್ಗೆ ಎಷ್ಟೆಷ್ಟು ಸಾಲ ಮತ್ತೆ subsidy ಸಿಗುತ್ತೆ, ಅರ್ಹತೆ ಏನೇನು, ದಾಖಲೆಗಳು ಏನೇನ್ ಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಅದನ್ನು ಹೇಗೆ ಪ್ರಿಪೇರ್ ಮಾಡುವಂಥದ್ದು, ಸೊ ಅದನ್ನು ನಿಮ್ಗೆ ಲೈವ್ ಎಕ್ಸಾಂಪಲ್ ತೋರಿಸ್ತೀನಿ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಹೇಗೆ ಮಾಡಬೇಕು ಅಂತ. ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ನೀವು ಮಾಡಿರ್ಲೇಬೇಕು. ಸೊ ಓಕೆನಾ. ಮತ್ತೆ ಅರ್ಜಿ ಸಲ್ಲಿಸೋದು ಹೇಗೆ, ಆನ್ಲೈನ್ ಆಫ್ಲೈನ್, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಇನ್ ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ಚಾನಲ್ ಅನ್ನು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ನೀವು ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ. ಉಪಯೋಗ ಇರುವಂತವ್ರಿಗೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಯಾಕೆ ಅಂತಂದ್ರೆ ತುಂಬಾ ಜನರಿಗೆ ಒಂದು ವಿಷಯ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ P M E G P ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅರ್ಹತೆ ಏನು, ಯಾರ್ಯಾರೆಲ್ಲ ಈ ಒಂದು ಸಾಲ ಮತ್ತೆ ಸಬ್ಸಿಡಿಯನ್ನ ಪಡಿಬಹುದು? ಸ್ನೇಹಿತರೆ, ಮೊದಲನೇದಾಗಿ ಯಾವುದೇ ವ್ಯಕ್ತಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಯಾರು ಬೇಕಾದ್ರೂ ಅಪ್ಲೈಯನ್ನ ಮಾಡಬಹುದು. ಗಂಡು ಆಗಿರ್ಬೋದು, ಹೆಣ್ಣು ಆಗಿರ್ಬೋದು, ಇಬ್ರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಹದಿನೆಂಟು ವರ್ಷಕ್ಕಿಂತ ಮೇಲೆ ಇರುವಂತವ್ರು ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇಲ್ವಾ? ಖಂಡಿತವಾಗ್ಲೂ ಇಲ್ಲ. ನೀವು ಹನ್ ಹಂಡ್ರೆಡ್ ನೂರು ವರ್ಷ ಆಗಿದ್ರು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ನೀವು ಬಿಸ್ನೆಸ್ ಮಾಡುವಂತ ಕೆಪಾಸಿಟಿ ಇರಬೇಕು. ಸೊ ಓಕೆನಾ? ಸೊ ಹದಿನೆಂಟು ವರ್ಷ ಮೇಲ್ಪಟ್ಟವರು ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇಲ್ಲ, ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಎರಡನೇದಾಗಿ P M E G P ಅಡಿಯಲ್ಲಿ ಯೋಜನೆಗಳನ್ನು ಸ್ಥಾಪಿಸಲು ಸಹಾಯಕ್ಕಾಗಿ ಯಾವುದೇ ಅದ ಆದಾಯ ಮಿತಿ ಇರುವುದಿಲ್ಲ. ಅಂದ್ರೆ ನಿಮ್ಗೆ ಈ ಒಂದು ಯೋಜನೆಗೆ ಯೋಜನೆಯಿಂದ ಲಾಭ ಪಡೆಯೋದಕ್ಕೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಇನ್ಕಮ್ ಪ್ರೂಫ್ ಯಾವುದು ಕೇಳುವುದಿಲ್ಲ, ಆದಾಯ ಮಿತಿ ಇರುವುದಿಲ್ಲ, ಆದಾಯ ಲಿಮಿಟ್ ಯಾವುದು ಇರುವುದಿಲ್ಲ. ಸೊ ಓಕೆನಾ ಸ್ನೇಹಿತರೆ? ಇನ್ನು ಮೂರನೇದಾಗಿ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿ ಮತ್ತೆ ಸರ್ವಿಸ್ ಇಂಡಸ್ಟ್ರಿ ಅಂತ ಬರುತ್ತೆ ಬಿಸ್ನೆಸ್ ಅಲ್ಲಿ. ಇದು ಎರಡು ಟೈಪ್ ಆಫ್ ಬಿಸ್ನೆಸ್, ಮೂರು ಟೈಪ್ ಇದೆ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಎರಡು ಟೈಪ್ ಅಲ್ಲಿ ನಿಮ್ಗೆ ಸಾಲವನ್ನ ಕೊಡ್ತಾರೆ. ಎರಡು ಟೈಪ್ ಮೇಲೆ ನಿಮ್ಗೆ ಸಾಲವನ್ನ ಕೊಡ್ತಾರೆ. ಮೊದಲೇನು ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿ, ಎರಡನೇದು ಸರ್ವಿಸ್ ಇಂಡಸ್ಟ್ರಿ. ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿಯಲ್ಲಿ ನೀವು ಹತ್ತು ಲಕ್ಷಕ್ಕಿಂತ ಏನೋ ಸಾಲ ಬೇಕು ಅಂತಂದ್ರೆ ನೀವು ಮಿನಿಮಮ್ ಎಂಟನೇ ಕ್ಲಾಸ್ ಪಾಸ್ ಆಗಿರ್ಬೇಕು. ಸರ್ವಿಸ್ ಇಂಡಸ್ಟ್ರಿಯಲ್ಲಿ ನೀವೇನಾದ್ರೂ ಐದು ಲಕ್ಷಕ್ಕಿಂತ ಹೆಚ್ಚಿನ ಸಾಲ ನೀವು ತಗೋಬೇಕು ಅಂತಂದ್ರೆ ನೀವು ಎಂಟನೇ ಕ್ಲಾಸ್ ಪಾಸ್ ಆಗಿರ್ಬೇಕು. ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ, ಇವಾಗ ನಿಮ್ಗೆ ಜಾಸ್ತಿ ಕನ್ಫ್ಯೂಷನ್ ಆಗುತ್ತೆ, ಅದನ್ನ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಸೊ ನೀವು ಮಿನಿಮಮ್ ಎಂಟನೇ ಕ್ಲಾಸ್ ಪಾಸ್ ಆಗಿರ್ಬೇಕು. ಎಂಟನೇ ಕ್ಲಾಸ್ ಪಾಸ್ ಆಗಿಲ್ಲ ಅಂದ್ರೂ ಕೂಡ ನೀವು ಸಾಲ ಮತ್ತೆ ಸಬ್ಸಿಡಿಯನ್ನ ಪಡಿಬೋದು. ಆದ್ರೆ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿಯಲ್ಲಿ ಹತ್ತು ಲಕ್ಷಕ್ಕಿಂತ ಕಡಿಮೆ ಸಾಲ ತಗೋಬೇಕು, ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಐದು ಲಕ್ಷಕ್ಕಿಂತ ಕಡಿಮೆ ಸಾಲ ತಗೋಬೇಕಾಗುತ್ತೆ. ಇನ್ನು ನಾಲ್ಕನೇದಾಗಿ P M E G P ಅಡಿಯಲ್ಲಿ ನಿರ್ದಿಷ್ಟವಾಗಿ ಮಂಜೂರಾದ ಹೊಸ ಕಾರ್ಯಸಾಧ್ಯವಾದ ಯೋಜನೆಗಳಿಗೆ ಮಾತ್ರ ಯೋಜನೆಯ ಅಡಿಯಲ್ಲಿ ನೆರವು ಲಭ್ಯವಿದೆ. ಅಂತಂದ್ರೆ ನೀವು ಬಿಸ್ನೆಸ್ ಅನ್ನ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತದಕ್ಕೆ ಮಾತ್ರ ಇಲ್ಲಿ ಸಾಲ ಮತ್ತೆ subsidy ಸಿಗುತ್ತೆ. ಸೊ ನೀವು ಇವಾಗ ಒಂದು ಉದ್ಯಮವನ್ನ ಮಾಡ್ತಾ ಇದ್ದೀರಾ, ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀರಾ, ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ, ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನೀವು ಸಾಲ ಈ ಈ ಒಂದು ಯೋಜನೆಯಿಂದ ಸಾಲ ಪಡಿಬೇಕು ಅಂದ್ರೆ ನಿಮ್ಗೆ ಸಾಲ ಮತ್ತೆ subsidy ಸಿಗೋದಿಲ್ಲ. ನೀವು ಹೊಸದಾಗಿ business ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಮಾತ್ರ ಈ ಒಂದು ಯೋಜನೆಯಿಂದ ನಿಮ್ಗೆ ಸಾಲ ಮತ್ತೆ subsidy ಸಿಗುವಂತದ್ದು. ಇನ್ನು ಐದನೇದಾಗಿ, ಅಸ್ತಿತ್ವದಲ್ಲಿರುವ ಘಟಕಗಳು ಮತ್ತು ಈಗಾಗಲೇ ಯಾವುದೇ ಸರ್ಕಾರಿ ಸಬ್ಸಿಡಿಯನ್ನು ಪಡೆದಿರುವ ಘಟಕಗಳು ಅಥವಾ ಭಾರತ ಸರ್ಕಾರದ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಇತರೆ ಯೋಜನೆಯಡಿ subsidy ಮತ್ತೆ ಸಾಲ ಪಡೆದಿದ್ರೆ, ನೀವು ಈ ಹಿಂದೆ subsidy ಅಥವಾ ಸಾಲವನ್ನ ಪಡೆದಿದ್ರೆ ನೀವು ಈ ಒಂದು ಯೋಜನೆಯಿಂದ ಸಾಲ ಮತ್ತೆ ಸಬ್ಸಿಡಿಯನ್ನ ಪಡೆಯೋದಕ್ಕೆ ಆಗೋದಿಲ್ಲ. ಒಂದು ಇಲ್ಲಿ ನೀವು ನೋಡ್ತಿರ್ಬೋದು P M R Y, R E G P, P M E G P, C M E G P. So ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದಿಂದ ಯಾವುದೇ ಯೋಜನೆಯಿಂದ, ಯಾವುದೇ ಸ್ಕೀಮ್ ಇಂದ ನೀವು ಸಬ್ಸಿಡಿಯನ್ನ ಪಡೆದಿದ್ರೆ ನೀವು ಈ ಒಂದು ಯೋಜನೆಗೆ ಎಲಿಜಿಬಲ್ ಇರೋದಿಲ್ಲ. ಸೊ ಓಕೆನಾ. ನೆಕ್ಸ್ಟ್, ಬಂಡವಾಳ ವೆಚ್ಚವಿಲ್ಲದ ಯೋಜನೆಗಳು ಅರ್ಹವಾಗಿರುವುದಿಲ್ಲ ಸ್ನೇಹಿತರೆ. ಇನ್ನು ನೆಕ್ಸ್ಟ್, ಬಂಡವಾಳ ವೆಚ್ಚವಿಲ್ಲದ ಯೋಜನೆಗಳು ಅಂದ್ರೆ ಬಿಸ್ನೆಸ್ಗಳು ಈ ಒಂದು ಯೋಜನೆಗೆ ಅರ್ಹವಾಗಿರುವುದಿಲ್ಲ. ಬಂಡವಾಳ ವೆಚ್ಚ ಅಂತಂದ್ರೆ capital expenditure. Capital expenditure example ನಿಮ್ಗೆ ಗೂಗಲ್ ಅಲ್ಲಿ ಹೊಡೆದ್ರೆ ಸಿಗುತ್ತೆ. ಇನ್ನು ಏಳನೇದಾಗಿ, ಯೋಜನಾ ವೆಚ್ಚದ ಅಡಿಯಲ್ಲಿ ಭೂಮಿಯ ವೆಚ್ಚವನ್ನು ಭರಿಸಲಾಗುವುದಿಲ್ಲ. ಅಂದ್ರೆ ಈ ಒಂದು ಯೋಜನೆಯಿಂದ ನೀವು ನೀವೇನಾದ್ರೂ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನಿಮ್ಮ ಒಂದು ಬಿಸ್ನೆಸ್ಗೆ ಈ ಒಂದು ಯೋಜನೆಯಿಂದ ಲ್ಯಾಂಡ್ ಪರ್ಚೇಸ್ಗೆ ನಿಮ್ಗೆ ಸಾಲ subsidy ಎರಡು ಕೂಡ ಸಿಗುವುದಿಲ್ಲ. ಸೊ ಓಕೆನಾ, ಇದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಅದಕ್ಕೆ ನಿಮ್ಗೆ ಬೇರೆ ಯೋಜನೆ ಇದೆ, ಅದು ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಲ್ಯಾಂಡ್ ಪರ್ಚೇಸ್ಗೆ ಅಂತಾನೆ ಬೇರೆ ಇನ್ನೊಂದು ಯೋಜನೆ ಇದೆ, ಅದನ್ನು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ಯಾವಾಗಲಾದ್ರೂ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎಂಟನೇದಾಗಿ, ಎಲ್ಲಾ ಇಂಪ್ಲಿಮೆಂಟಿಂಗ್ ಏಜೆನ್ಸಿಗಳು K V I C, K V I B, D I C ಮತ್ತು ಕಾಯರ್ ಬೋರ್ಡ್ ಅಂತ ಬರುತ್ತೆ. ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಅರ್ಜಿಯನ್ನು ಅರ್ಜಿಗಳನ್ನು ಪ್ರಕ್ರಿಯೆಗೊಳಿಸಬಹುದು. ಇವು ಬೋರ್ಡ್ಸ್ ಬರುತ್ತೆ. ಸೊ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಈ ಒಂದು ಏಜೆನ್ಸಿಗಳ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಇದರಲ್ಲಿ ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಬಹುದು. ಕೆ ವಿ ಐ ಸಿ ಅಂತಂದ್ರೆ Khadi and Village Industries Commission ಅಂತ. ಕೆ ವಿ ಐ ಬಿ ಅಂತಂದ್ರೆ Khadi and Village Industries Board ಅಂತ. ಇನ್ನು ಡಿ ಐ ಸಿ ಅಂತಂದ್ರೆ ಅಂತಂದ್ರೆ ಡಿಸ್ಟ್ರಿಕ್ಟ್ ಇಂಡಸ್ಟ್ರೀಸ್ ಸೆಂಟರ್ ಅಂತ. ಇದರಲ್ಲಿ ಯಾವ ಏಜೆನ್ಸಿ ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇದನ್ನು ಅಷ್ಟೊಂದು ಮ್ಯಾಟರ್ ಆಗಲ್ಲ. ಎಲ್ಲ ಕಡೆಯಿಂದ ನಿಮ್ಗೆ loan ಮತ್ತೆ subsidy, ಎಲ್ಲ ಏಜೆನ್ಸಿ ಕಡೆಯಿಂದ ಕೂಡ ನಿಮ್ಗೆ loan ಮತ್ತೆ subsidy ಸಿಗುತ್ತೆ. ಇನ್ನು ಒಂಬತ್ತನೇದಾಗಿ, ಅರ್ಜಿದಾರರು ಮಾನ್ಯವಾದ ಆಧಾರ್ ಕಾರ್ಡ್ ಇರಬೇಕು. ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇರಲೇಬೇಕು. ಮತ್ತೆ ಇನ್ನು ಹತ್ತನೇದಾಗಿ, U I D A I ಸರ್ವರ್ನಿಂದ ಆಧಾರ್ ಸಂಖ್ಯೆ, ಹೆಸರು, ಲಿಂಗ, ಹುಟ್ಟಿದ ದಿನಾಂಕ ಮತ್ತು ಮೊಬೈಲ್ ಸಂಖ್ಯೆಯಂತಹ ಜನಸಂಖ್ಯಾ ವಿವರಗಳನ್ನು ದೃಢೀಕರಿಸಲು ಅರ್ಜಿದಾರರು ಅವನ ಅವಳ ಒಪ್ಪಿಗೆಯನ್ನು, ಅಂದ್ರೆ ಒಂದು ಆ ಅಗ್ರಿಮೆಂಟ್ ಅನ್ನ ನೀವು, ಅಂದ್ರೆ ನಾನು ಒಪ್ಪಿದ್ದೀನಿ ಅಂತ ನೀವು ಒಂದು ಡಿಕ್ಲರೇಷನ್ ಕೊಡ್ಬೇಕು. ನೀವು ಯೋಜನೆಗೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಡಿಕ್ಲರೇಷನ್ ಸ್ಮಾಲ್ ಟಿಕ್ ಬರುತ್ತೆ, ಅದನ್ನ ಟಿಕ್ ಮಾಡಿದ್ರೆ ಸಾಕಾಗುತ್ತೆ. ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಮೇನ್ ಕಂಡೀಷನ್ಸ್ ಇರುವಂತದ್ದು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಮೇಲ್ಪಟ್ಟವರು ಅರ್ಜಿಯನ್ನ ಸಲ್ಲಿಸಬಹುದು. ಈ ಹಿಂದೆ ಯಾರಾದ್ರೂ ಯಾವುದೇ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಸಬ್ಸಿಡಿಯನ್ನ ಪಡೆದಿದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಇದು ಮೇನ್ ಎಲಿಜಿಬಿಲಿಟಿ, ಅರ್ಹತೆ. ಇದನ್ನ ನೀವು ನೀಟಾಗಿ ಒಂದ್ಸರಿ ಓದ್ಕೊಳ್ಳಿ, ಸ್ಕ್ರೀನ್ ಶಾಟ್ ತಗೊಂಡು ನೀಟಾಗಿ ಒಂದ್ಸರಿ ಓದ್ಕೊಂಡು ನಿಮ್ಗೆ ಅರ್ಥ ಆಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ನೋಡೋಣ, P M E G P ಯೋಜನೆ ಅಡಿಯಲ್ಲಿ ಸಾಲ ಮತ್ತೆ ಸಬ್ಸಿಡಿಯನ್ನ ಹೇಗೆ ಕೊಡ್ತಾರೆ. ಸ್ನೇಹಿತರೆ, ಸಾಲ ಮತ್ತೆ ಸಬ್ಸಿಡಿಯನ್ನ ಎರಡು ರೀತಿಯಾಗಿ ಎರಡು ಟೈಪ್ ಅಲ್ಲಿ ಕೊಡ್ತಾರೆ. ಒಂದು ಸೇವಾ ವಲಯಕ್ಕೆ, ಅಂದ್ರೆ ಸರ್ವಿಸ್ ಇಂಡಸ್ಟ್ರಿ ಅಂತ ಕರಿತೀವಿ. ಸರ್ವಿಸ್ ಇಂಡಸ್ಟ್ರಿ ಮತ್ತೆ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿ ಅಂತ ಕರಿತೀವಿ. ಸ್ನೇಹಿತರೆ, ಸೇವಾ ವಲಯ ಅಂದ್ರೆ ಏನು, ಸರ್ವಿಸ್ ಇಂಡಸ್ಟ್ರಿ ಅಂದ್ರೆ ಏನು? ಸ್ನೇಹಿತರೆ, ನೀವು ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಸರ್ವಿಸ್ ರೂಪ ಆ ಸರ್ವಿಸ್ ಮುಖಾಂತರ ನೀವು ಆ ಒಂದು ಬಿಸ್ನೆಸ್ ಅನ್ನ ಮಾಡ್ತೀರಾ ಅಂತಂದ್ರೆ ಸರ್ವಿಸ್ ಇಂಡಸ್ಟ್ರಿ ಅಥವಾ ಸೇವಾ ವಲಯ ಅಂದ್ರೆ ಯಾವ್ದು ಅಂತ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಮೊಬೈಲ್ ರಿಪೇರಿ ಮಾಡುವಂಥದ್ದು, ಇದು ಸರ್ವಿಸ್ ಇಂಡಸ್ಟ್ರಿ. ಅಥವಾ ಸೈಬರ್ ಮಾಡ್ತೀರಾ ಅಂತಂದ್ರೆ ಅದು ಕೂಡ service industry. Beauty parlour, men's salon ಆಗಿರ್ಬೋದು, ಎಲೆಕ್ಟ್ರಾನಿಕ್ ಉಪಕರಣಗಳ ರಿಪೇರಿ ಮಾಡುವಂಥದ್ದು, ಟಿವಿ, ಫ್ರಿಡ್ಜ್, ಈ ರೀತಿಯಾಗಿ ಸರ್ವಿಸ್ ಕೊಡ್ತೀರಾ ಅಂತಂದ್ರೆ ಅದು ಸರ್ವಿಸ್ ಬೇಸ್ಡ್ ಬಿಸ್ನೆಸ್ ಬರುತ್ತೆ. ಆ ಒಂದು ಸರ್ವಿಸ್ ಬೇಸ್ಡ್ ಬಿಸ್ನೆಸ್ ಅನ್ನ ನೀವು ಮಾಡ್ತೀರಾ ಅಂತಂದ್ರೆ ಸೇವಾ ವಲಯ ಅಂದ್ರೆ ಸರ್ವಿಸ್ ಇಂಡಸ್ಟ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಾಲ ಕೊಡ್ತಾರೆ. ನೀವು ಸರ್ವಿಸ್ ಇಂಡಸ್ಟ್ರಿ ಅಂದ್ರೆ ಸರ್ವಿಸ್ ಬೇಸ್ಡ್ ಬಿಸ್ನೆಸ್ ಅನ್ನ ನೀವು ಮಾಡ್ತೀರಾ ಅಂತಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿವರೆಗಿನ ಸಾಲ ಸಿಗುತ್ತೆ. ಹಾಗಾದ್ರೆ ಉತ್ಪಾದನಾ ವಲಯಕ್ಕೆ ಐವತ್ತು ಲಕ್ಷ ಸಾಲ ಸಿಗುತ್ತೆ. ಏನಿದು ಉತ್ಪಾದನಾ ವಲಯ ಅಂತಂದ್ರೆ manufacture industry. Manufacture industry example ಹೇಳೋದಾದ್ರೆ ಯಾವುದೇ ಒಂದು ವಸ್ತುವನ್ನ ಉತ್ಪಾದನೆ ಮಾಡುವಂಥದ್ದು, ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು. ಏನು, ಯಾವೆಲ್ಲ ಬಿಸ್ನೆಸ್ಗಳು ಬರ್ತವೆ? ಸಿಮೆಂಟ್ ಬ್ರಿಕ್ಸ್, ಅದನ್ನ ಉತ್ಪಾದನೆ ಮಾಡ್ತೀವಿ, ಮಾರಾಟ ಮಾಡ್ತೀವಿ, ಅದನ್ನು ಕೂಡ ಒಂದು manufacture industry. Tiles, precast compound, ನೀವೆಲ್ಲ ಪ್ರೀಕ್ಯಾಸ್ಟ್ ಕಾಂಪೌಂಡ್ ನೋಡಿರ್ಬೋದು, ಸಿಮೆಂಟ್ ಕಾಂಪೌಂಡ್ ಅಂತ ಕರೀತಾರೆ. ಮತ್ತೆ ಟೂಲ್ಸು, ಸ್ಪಾನರ್ಸು, ಅದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು, ಮಾಸ್ಕ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು, ಫರ್ನಿಚರ್ ಆಗಿರ್ಬೋದು, ಫುಟ್ವೇರು ಅಂದ್ರೆ ಆ ಚಪ್ಪಲ್ಸು ಮತ್ತೆ ಶೂಸು, ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ ಮಾಡುವುದಾಗಿರ್ಬೋದು, ಗಾರ್ಮೆಂಟ್ಸು, ಬಟ್ಟೆಗಳನ್ನು ತಯಾರಿ ಮಾಡುವಂಥದ್ದಾಗಿರ್ಬೋದು, ಮೊಬೈಲ್ ಬ್ಯಾಕ್ ಕವರ್ ಅದನ್ನ ತಯಾರಿ ಮಾಡುವಂಥದ್ದಾಗಿರ್ಬೋದು. ಸೊ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ. ಸೊ ಇಷ್ಟೇ ಅಂತಲ್ಲ, ಇನ್ನೂ ತುಂಬಾ ನೀವು ಏನೇ ಉತ್ಪಾದನಾ ವಲಯದಲ್ಲಿ ಯಾವುದೇ ಬಿಸ್ನೆಸ್ ಅನ್ನ ಮಾಡ್ಬೋದು. ನಾನು ಹೇಳಿರುವಂಥದ್ದು ಅಷ್ಟೇ ಅಲ್ಲ, ಉತ್ಪಾದನಾ ವಲಯದಲ್ಲಿ ನೀವೇನಾದ್ರೂ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿಯಲ್ಲಿ ನೀವೇನಾದ್ರೂ ಬಿಸ್ನೆಸ್ ಅನ್ನ ಮಾಡ್ತೀರಾ ಅಂತಂದ್ರೆ ನಿಮ್ಗೆ ಐವತ್ತು ಲಕ್ಷ ರೂಪಾಯಿವರೆಗಿನ ಸಾಲ ಸಿಗುತ್ತೆ. ನೀವು ಎಷ್ಟು ಬೇಕಾದ್ರೂ ತಗೋಬಹುದು, ಐವತ್ತು ಲಕ್ಷವರೆಗಿನ ನೀವು ಸಾಲವನ್ನ ತಗೋಬಹುದು. ಹತ್ತು ಲಕ್ಷ ಹತ್ತು ಲಕ್ಷದಿಂದ ನೀವು ಐವತ್ತು ಲಕ್ಷವರೆಗೂ ಸಾಲವನ್ನ ನೀವು ಪಡಿಬಹುದು. ಸರ್ವಿಸ್ ಇಂಡಸ್ಟ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಸಾಲ, ಉತ್ಪಾದನಾ ವಲಯಕ್ಕೆ ಅಂದ್ರೆ ಮ್ಯಾನುಫ್ಯಾ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿಗೆ ಐವತ್ತು ಲಕ್ಷ ರೂಪಾಯಿವರೆಗಿನ ಸಾಲ ಸಿಗುತ್ತೆ. ಇನ್ನು ಸಾಮಾನ್ಯ ವರ್ಗ ಟೆನ್ ಪರ್ಸೆಂಟ್ ಹೂಡಿಕೆಯನ್ನ ಮಾಡಬೇಕು. ಸೊ ಓಕೆನಾ, ಅಂದ್ರೆ ನಿಮ್ಮ ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಗ ಬೇಕಾಗುತ್ತೆ ಅದರ ಹತ್ತು ಪರ್ಸೆಂಟ್ ನೀವು ಹೂಡಿಕೆಯನ್ನ ಮಾಡಬೇಕು. ವಿಶೇಷ ವರ್ಗದಲ್ಲಿ ಯಾರ್ಯಾರು ಬರ್ತಾರೆ ಅಂತಂದ್ರೆ ಮಹಿಳೆಯರು ಬರ್ತಾರೆ, ಎಸ್ ಸಿ ಎಸ್ ಟಿ ಕ್ಯಾಟಗರಿಯವರು ಬರ್ತಾರೆ, ಮತ್ತೆ ಅಂಗವಿಕಲರು ಬರ್ತಾರೆ, ಮತ್ತೆ ಮಾಜಿ ಸೈನಿಕರು ಬರ್ತಾರೆ ವಿಶೇಷ ವರ್ಗದಲ್ಲಿ, ಸ್ಪೆಷಲ್ ಕ್ಯಾಟಗರಿ. ಜನರಲ್ ಕ್ಯಾಟಗರಿಯಲ್ಲಿ ಇನ್ ಮಿಕ್ತವರೆಲ್ಲ ಜನರಲ್ ಕ್ಯಾಟಗರಿ ಅವ್ರು ಬರ್ತಾರೆ. ಅವರು ಟೆನ್ ಪರ್ಸೆಂಟ್, ಸ್ಪೆಷಲ್ ಕ್ಯಾಟಗರಿ ಅವರು ಫೈವ್ ಪರ್ಸೆಂಟ್ ಸ್ವಂತ ಹೂಡಿಕೆಯನ್ನ ಮಾಡಬೇಕಾಗುತ್ತೆ. ಸೊ ಕಮ್ಮಿ ಬೀಳುತ್ತೆ, ಇದೇನು ಜಾಸ್ತಿ ಬೀಳೋದಿಲ್ಲ. ಸೊ ಕಮ್ಮಿನೇ ನಿಮ್ಮ ಕೈಯಿಂದ ಬೀಳುವಂಥದ್ದು. ಸೊ ನೆಕ್ಸ್ಟ್ subsidy ಎಷ್ಟು ಸಿಗುತ್ತೆ ಸ್ನೇಹಿತರೆ? ಇದರಲ್ಲೂ ಕೂಡ ಎರಡು ರೀತಿಯಾಗಿ ವರ್ಗೀಕರಣವನ್ನು ಮಾಡಿದ್ದಾರೆ subsidy ಕೊಡೋದ್ರಲ್ಲಿ. ನೀವೇನಾದ್ರೂ ಬಿಸ್ನೆಸ್ ಅನ್ನ ಗ್ರಾಮೀಣ ಭಾಗದಲ್ಲಿ ಮಾಡ್ತೀರಾ ಅಂತಂದ್ರೆ ರೂರಲ್ ಸೈಡ್ ಮಾಡ್ತೀರಾ ಅಥವಾ ಸಿಟಿಗಳಲ್ಲಿ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಗೆ subsidy ಸಿಗುವಂಥದ್ದು. ನೀವೇನಾದ್ರೂ ಒಂದು ಬಿಸ್ನೆಸ್ ಅನ್ನ ನೀವು ಇರುವಂತ ಜಾಗ ಅಲ್ಲ, ನೀವು ಎಲ್ಲಿ ವಾಸ ಮಾಡ್ತಿರ್ತೀರಾ ಆ ಒಂದು ಜಾಗ ಅಲ್ಲ, ನೀವು ಬಿಸ್ನೆಸ್ ಅನ್ನ ಎಲ್ಲಿ ಸ್ಟಾರ್ಟ್ ಮಾಡ್ತೀರಾ? ಒಂದ್ ವೇಳೆ ನೀವೇನಾದ್ರೂ ಗ್ರಾಮೀಣ ಭಾಗದಲ್ಲಿ ಅಂದ್ರೆ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ನೀವೇನಾದ್ರೂ ಬಿಸ್ನೆಸ್ ಅನ್ನ ಶುರು ಮಾಡ್ತೀರಾ ಅಂತಂದ್ರೆ ನಿಮಗೆ ವಿಶೇಷ ವರ್ಗ, ವಿಶೇಷ ವರ್ಗದಲ್ಲಿ ಅಂದ್ರೆ ವಿಶೇಷ ವರ್ಗದವರಿಗೆ ಮೂವತ್ತೈದು ಪರ್ಸೆಂಟ್ subsidy ಸಿಗುತ್ತೆ. ಅಂದ್ರೆ ಒಂದು ಲಕ್ಷಕ್ಕೆ ಮೂವತ್ತೈದು ಸಾವಿರ ರೂಪಾಯಿ subsidy ಸಿಗುತ್ತೆ. ವಿಶೇಷ ವರ್ಗ ಅಂದ್ರೆ ಯಾರ್ಯಾರು? ನಾನು ಅವಾಗಲೇ ಹೇಳಿದೆ, ಮಹಿಳೆಯರು, S C S T category ಅವರು, ಅಂಗವಿಕಲರು ಮತ್ತೆ ಮಾಜಿ ಸೈನಿಕರು ಇದ್ರೆ ಅವರು ಕೂಡ ಈ ಒಂದು ಆ ಮೂವತ್ತೈದು ಪರ್ಸೆಂಟ್ ವರೆಗೂ ಸಬ್ ಮೂವತ್ತೈದು ಪರ್ಸೆಂಟ್ subsidy ಸಿಗುತ್ತೆ. ಸೊ ಓಕೆನಾ? ಸಾಮಾನ್ಯ ವರ್ಗ ಅಂದ್ರೆ ಜನರಲ್ ಕ್ಯಾಟಗರಿ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ subsidy ಸಿಗುತ್ತೆ ಗ್ರಾಮೀಣ ಭಾಗದಲ್ಲಿ ಬಿಸ್ನೆಸ್ ಅನ್ನ ಮಾಡಿದ್ರೆ. ಇದು ಗ್ರಾಮೀಣ ಭಾಗದಲ್ಲಿ ಬಿಸ್ನೆಸ್ ಮಾಡಿದ್ರೆ ಸಿಗುವಂತಹ subsidy. ಇನ್ನು ಆ ಆ ಒಂದು ಬಿಸ್ನೆಸ್ ಅನ್ನ ನೀವು ನಗರ ಪ್ರದೇಶಗಳಲ್ಲಿ ಮಾಡ್ತೀರಾ ಅಂತಂದ್ರೆ ವಿಶೇಷ ವರ್ಗದವರಿಗೆ ಇಪ್ಪತ್ತೈದು ಪರ್ಸೆಂಟ್ subsidy ಸಿಗುತ್ತೆ. ಅಂದ್ರೆ ಒಂದು ಲಕ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ subsidy ಸಿಗುವಂತ ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೀವೆಷ್ಟು ಆ, ಸಾಲ ತಗೊಂತೀರಾ ಅದ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ subsidy ಸಿಗುತ್ತೆ ವಿಶೇಷ ವರ್ಗ ವಿಶೇಷ ವರ್ಗದವರಿಗೆ. ಇನ್ನು ಜನರಲ್ ಕ್ಯಾಟಗರಿ ಅವರಿಗೆ, ಸಾಮಾನ್ಯ ವರ್ಗದವರಿಗೆ ಹದಿನೈದು ಪರ್ಸೆಂಟ್ subsidy ಸಿಗುತ್ತೆ ನಗರ ಪ್ರದೇಶಗಳಲ್ಲಿ ಮಾಡುವಂತವ್ರಿಗೆ. ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ಗ್ರಾಮೀಣ ಭಾಗದಲ್ಲಿ ನೀವೇನಾದ್ರು ಬಿಸ್ನೆಸ್ ಅನ್ನ ಮಾಡ್ತೀರಾ ಅಂತಂದ್ರೆ ಸ್ಪೆಷಲ್ ಕ್ಯಾಟಗರಿ ಅವರಿಗೆ ಮೂವತ್ತೈದು ಪರ್ಸೆಂಟ್, ಜನರಲ್ ಕ್ಯಾಟಗರಿ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್. ಅದೇ ಒಂದು ಬಿಸ್ನೆಸ್ ಅನ್ನ ನೀವೇನಾದ್ರೂ ಸಿಟಿ ಸಿಟಿ ಸೈಡ್ ಅಲ್ಲಿ ನಗರ ಪ್ರದೇಶಗಳಲ್ಲಿ ಮಾಡ್ತೀರಾ ಅಂತಂದ್ರೆ ವಿಶೇಷ ವರ್ಗದವರಿಗೆ ಇಪ್ಪತ್ತೈದು ಪರ್ಸೆಂಟ್, ಜನರಲ್ ಕ್ಯಾಟಗರಿ ಅವರಿಗೆ ಅಂದ್ರೆ ಸಾಮಾನ್ಯ ವರ್ಗದವರಿಗೆ ಹದಿನೈದು ಪರ್ಸೆಂಟ್ subsidy ಸಿಗುತ್ತೆ. ಸೊ ಅದನ್ನೊಂದ್ಸರಿ ಕ್ಲೀನ್ ಆಗಿ ನೋಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ರಿಪೀಟ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ನಿಮ್ಗೆ ಇನ್ನೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. ವಿಶೇಷ ವರ್ಗ ಅಂತಂದ್ರೆ ಮಹಿಳೆಯರು, ಅಂಗವಿಕಲರು ಮತ್ತೆ S C S T category ಅವರು, ಮಾಜಿ ಸೈನಿಕರು, ಇದು ವಿಶೇಷ ವರ್ಗ ಅಂದ್ರೆ ಸ್ಪೆಷಲ್ ಕ್ಯಾಟಗರಿ. ಸೊ ಇನ್ ಮಿಕ್ಕಿದೆಲ್ಲ ಜನರಲ್ ಕ್ಯಾಟಗರಿ ಅವ್ರಿಗೆ ಬರುತ್ತೆ. ಸ್ನೇಹಿತರೆ, ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಅರ್ಥ ಆಗಿಲ್ಲ ಅಂತಂದ್ರೆ ಒಂದ್ಸರಿ ರಿಪೀಟ್ ಮಾಡಿ ನೋಡಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ, ಈ ಒಂದು P M E G P ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ನೋಡೋಣ. ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಮತ್ತೆ ನಿಮ್ಮ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಏನಾಗಿದೆ, ನೀವು ಬಿ ಕಾಮ್ ಆಗಿದ್ರೆ ಬಿ ಕಾಮ್ ಕೊಡ್ಬೋದು, ಅಥವಾ ನಿಮ್ದು ಡಿಗ್ರಿ ಆಗಿದ್ರೆ ಡಿಗ್ರಿ ಆಗಿ ಕೊಡ್ಬೋದು, ಮಾಸ್ಟರ್ ಡಿಗ್ರಿ ಆಗಿದ್ರೆ ಮಾಸ್ಟರ್ ಡಿಗ್ರಿ ಕೊಡ್ಬೋದು. ಮಿನಿಮಮ್ ಏಯ್ತ್ ಎಂಟನೇ ಕ್ಲಾಸ್ ಪಾಸ್ ಆಗಿರ್ಬೇಕು. ಇನ್ನು ಯೋಜನಾ ವರದಿಯ ಸಾರಾಂಶ, ಪ್ರಾಜೆಕ್ಟ್ ರಿಪೋರ್ಟ್. ಪ್ರಾಜೆಕ್ಟ್ ರಿಪೋರ್ಟ್ ಹೇಗೆ ಪ್ರಿಪೇರ್ ಮಾಡ್ಬೇಕಂತ ನಿಮಗೆ ಮುಂದೆ ಇವಾಗ ತಿಳಿಸ್ಕೊಡ್ತೀನಿ. ಪ್ರಾಜೆಕ್ಟ್ ರಿಪೋರ್ಟ್ ಯಾ ಏನೇನೆಲ್ಲ ಮೆನ್ಷನ್ ಮಾಡಬೇಕು, ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಇವಾಗ ಹೇಳ್ತೀನಿ ಮುಂದೆ ಯಾವ ರೀತಿ ಇರುತ್ತೆ ಅಂತ. ಸೊ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ನೀವು ಕೊಡ್ಬೇಕಾಗುತ್ತೆ. ಸೊ ಓಕೆನಾ, ಅದು ಡೀಟೇಲ್ ಆಗಿರುವಂತ ನಿಮ್ಮ ಬಿಸ್ನೆಸ್ ಬಗ್ಗೆ ಏನ್ ಮಾಡ್ತೀರಾ, ಎಷ್ಟು ಖರ್ಚಾಗುತ್ತೆ ಅದೆಲ್ಲ ಇರ್ಬೇಕಾಗುತ್ತೆ. ಮತ್ತೆ ಸಾಮಾಜಿಕ ಮತ್ತೆ ವಿಶೇಷ ವರ್ಗದ ಪ್ರಮಾಣ ಪತ್ರ, ಅಂದ್ರೆ ಎಸ್ ಸಿ ಎಸ್ ಟಿ ಆಗಿದ್ರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕು. ಮತ್ತೆ ವಿಶೇಷ ವರ್ಗ ಅಂತಂದ್ರೆ ನೀವು ಹ್ಯಾಂಡಿಕ್ಯಾಪ್ಟ್ ಹಾಕಿದ್ರೆ ಅದು ಸರ್ಟಿಫಿಕೇಟ್ ಅನ್ನು ಕೊಡ್ಬೇಕಾಗುತ್ತೆ. ಮತ್ತೆ ಅನ್ವಯಿಸದೆ ಗ್ರಾಮೀಣ ಪ್ರದೇಶದ ಪ್ರಮಾಣ ಪತ್ರ, ನೀವೇನಾದ್ರೂ ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀರಾ ಅಂತಂದ್ರೆ ನೀವು ಆ ಒಂದು ರೂರಲ್ ಸರ್ಟಿಫಿಕೇಟ್ ಅನ್ನು ಕೊಡ್ಬೇಕಾಗುತ್ತೆ. ಮತ್ತೆ ಪ್ಯಾನ್ ಕಾರ್ಡು, ರೇಷನ್ ಕಾರ್ಡು, ಮತ್ತೆ ಆ G S T G S T ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಏನ್ ಕೇಳೋದಿಲ್ಲ, ಬಟ್ ನಿಮ್ ಬ್ಯಾಂಕ್ನವರು loan ಕೊಡುವಂತ ಸಂದರ್ಭದಲ್ಲಿ ಕೇಳ್ತಾರೆ. So registration G S T registration ಕೇಳ್ತಾರೆ. ಸೊ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಇದೇನ್ ಕೇಳೋದಿಲ್ಲ. ಸೊ ಓಕೆನಾ, ಬ್ಯಾಂಕ್ ನಿಮ್ಗೆ loan ಕೊಡ್ತಾರಲ್ಲ ಬ್ಯಾಂಕ್ ಕಡೆಯಿಂದ, ಅವಾಗ ಕೇಳ್ತಾರೆ. ಮತ್ತೆ ಲ್ಯಾಂಡ್ ಡಾಕ್ಯುಮೆಂಟು, ರೆಂಟು, ಲೀಸು ಮತ್ತೆ ಓನ್ ಏನಿದೆ, ಆ ರೆಂಟ್ ಆಗಿದ್ರೆ ರೆಂಟ್ ಅಗ್ರಿಮೆಂಟು, ಲೀಸ್ ಆಗಿದ್ರೆ ಲೀಸ್ ಅಗ್ರಿಮೆಂಟು, ಅಂದ್ರೆ ನೀವು ಏನ್ ಬಿಸ್ನೆಸ್ ಮಾಡ್ತಾ ಇದ್ರಲ್ಲ ಒಂದು ಲ್ಯಾಂಡ್ ಡಾಕ್ಯುಮೆಂಟ್ ಕೇಳ್ತಾರೆ. ಸೊ ಅದಾದ್ಮೇಲೆ ಇದು ಕೂಡ ಬ್ಯಾಂಕ್ loan ಕೊಡುವಂತ ಸಂದರ್ಭದಲ್ಲಿ ಕೇಳ್ತಾರೆ. ಮತ್ತೆ L I C L I ಸಿನೂ ಕೂಡ ನಿಮ್ಮ ಬ್ಯಾಂಕ್ನವರು ಕೇಳ್ತಾರೆ. ಸೊ ಇದಿಷ್ಟು ಮೇನ್. ಇಲ್ಲಿ ಏಳು ಇದೆಯಲ್ಲ, ಇಲ್ಲಿ ಏಳುವರೆಗೂ ಇರುವಂತದ್ದು ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಾಗ ಕೇಳುತ್ತೆ. ಸೊ ಓಕೆನಾ, ಇದಿಷ್ಟು ಮೇನ್ ಡಾಕ್ಯುಮೆಂಟ್ಸ್ಗಳು ಬೇಕಾಗಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ, ಆನ್ಲೈನ್ ಅಥವಾ ಆಫ್ಲೈನ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾ? ಸ್ನೇಹಿತರೆ, ಈ ಒಂದು ಯೋಜನೆಗೆ ನೀವು ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. W W dot K V I C online dot G O V dot in ಈ ಒಂದು ಪೋರ್ಟಲ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಸ್ನೇಹಿತರೆ, ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಡೈರೆಕ್ಟ್ ಆಗಿ ಒಂದು ವೆಬ್ಸೈಟ್ಗೆ ಬರ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು ಅಪ್ಲಿಕೆಂಟ್ ಫಾರ್ ನ್ಯೂ ಯೂನಿಟ್ ಅಂತ ಇದೆ. ಇಲ್ಲಿ ಅಪ್ಲೈ ಅಂತ ಒಂದು ಆಪ್ಷನ್ ಕಾಣ್ತಿದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೀವು ನಿಧಾನಕ್ಕೆ ಕೂತು ನೀವೇ ಅರ್ಜಿಯನ್ನ ಸಲ್ಲಿಸಬಹುದು. ಅದಕ್ಕೋಸ್ಕರ ನೀವು ಬೇರೆ ಕಡೆ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ನೀವೇ ನೀಟಾಗಿ ಕೂತ್ಕೊಂಡು ಅರ್ಜಿಯನ್ನ ಮೊಬೈಲ್ ಅಲ್ಲೇ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಗೆ ಬೇಕು ಅಂದ್ರೆ ಕೇಳಿ. ಸೊ ನಾನು ಕೂಡ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಅಂತ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಓಕೆನಾ, ಸೊ ಬೇಕು ಅಂದ್ರೆ ಕಾಮೆಂಟ್ ಮಾಡಿ ಕೇಳ್ಬೋದು ನೀವು. ಸೊ ಇಲ್ಲಿ ಬೇಸಿಕ್ ಡೀಟೇಲ್ಸ್ ಎಲ್ಲ ಇರುತ್ತೆ, ಮತ್ತೆ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ಕೂಡ ನೀವು ಆ, ಇಲ್ಲಿ ಹಾಕ್ಬೇಕಾಗುತ್ತೆ, ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಸೊ ನೀವು ಈಸಿಯಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಇದಕ್ಕೆ ನೀವು ಲಾಸ್ಟ್ ಡೇಟ್ ಅಂತ ಏನಿಲ್ಲ, ನೀವು ಯಾವಾಗ ಬೇಕಾದ್ರೂ ಈ ಒಂದು P M E G P ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಯೋಜನೆ ಬಗ್ಗೆ ಗೊತ್ತಾಯ್ತು ಇವಾಗ. ಹಾಗಾದ್ರೆ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನಿಮ್ಮ ಒಂದು ಬಿಸ್ನೆಸ್ ನ ನೀವು ಏನ್ ಮಾಡ್ಬೇಕು, ನೀವು ಯಾವ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಆ ಒಂದು ಬಿಸ್ನೆಸ್ ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ನೀವು ರೆಡಿ ಮಾಡ್ಬೇಕು. ಹಾಗಾದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಹೇಗಿರುತ್ತೆ, ಸೊ ಅದನ್ನ ಹೇಗೆ ಪ್ರಿಪೇರ್ ಮಾಡ್ಬೇಕು, ಏನೇನೆಲ್ಲ ಇನ್ಕ್ಲೂಡ್ ಮಾಡ್ಬೇಕು ಅಂತ ಇವಾಗ ನೋಡ್ತಾ ಹೋಗೋಣ. ಸಿಂಪಲ್ ಆಗಿರುತ್ತೆ ಸ್ನೇಹಿತರೆ, ನೀವೇನೋ ಅದ್ರ ಬಗ್ಗೆ ಏನ್ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ನೋಡಿ, ಇಲ್ಲಿ ಒಂದು ಸರ್ಜಿಕಲ್ ಪ್ಲೈ ಮಾಸ್ಕ್, ನಿಮ್ಗೆಲ್ಲ ಸರ್ಜಿಕಲ್ ಪ್ಲೈ ಮಾಸ್ಕ್ ಗೊತ್ತಲ್ಲ ನೋಡಿ, ಈ ಒಂದು ಸರ್ಜಿಕಲ್ ಪ್ಲೈ ಮಾಸ್ಕ್ ಅನ್ನ ಪ್ರಿಪೇರ್ ಮಾಡ್ತೀರಾ ಅಂತ ಒಂದು ಅನ್ಕೊಳ್ಳಿ. ಅಂದ್ರೆ ನೀವು ಯಾವುದೇ ಬಿಸ್ನೆಸ್ ಅನ್ನ ಮಾಡ್ಬೋದು. ನಾನು ಇಲ್ಲಿ ಎಕ್ಸಾಂಪಲ್ಗೆ ಅಂತಾನೆ ಇಲ್ಲಿ ತಗೊಂತಾ ಇದೀನಿ, ನಿಮ್ಗೆ ಅರ್ಥ ಆಗಲಿ ಅಂದ್ಬಿಟ್ಟು ಎಕ್ಸಾಂಪಲ್ಗೆ ಹೇಳ್ತಾ ಇದೀನಿ. ಈ ಒಂದು ಸರ್ಜಿಕಲ್ ಮಾಸ್ಕ್ ಅನ್ನ ಪ್ರಿಪೇರ್ ಮಾಡ್ಬೇಕಾದ್ರೆ ಏನೆಲ್ಲ ಕಾಸ್ಟ್ ಬೀಳುತ್ತೆ, ಏನೆಲ್ಲ ರಾ ಮೆಟೀರಿಯಲ್ಸ್ ಬೀಳುತ್ತೆ ಬೀಳುತ್ತೆ ಮಾರ್ಕೆಟಿಂಗ್ ಅಲ್ಲಿ ಇದರ ಡಿಮ್ಯಾಂಡ್ ಎಷ್ಟಿದೆ, ಪ್ರೈಸ್ ಎಷ್ಟಿದೆ, ರಾ ಮೆಟೀರಿಯಲ್ ಕಾಸ್ಟ್ ಎಷ್ಟಿದೆ, ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ರೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಕರಿತೀವಿ. ಅಂದ್ರೆ ನಿಮ್ಮ ಒಂದು ಬಿಸ್ನೆಸ್ ಆ ಬಿಸ್ನೆಸ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೆ ಏನೆಲ್ಲ ಖರ್ಚು ವೆಚ್ಚಗಳನ್ನು ಬರುತ್ತೆ ಅದನ್ನೇ ಇಲ್ಲಿ ಇನ್ಕ್ಲೂಡ್ ಮಾಡಬೇಕು. ಅದನ್ನೇ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ಬೇಕು. ಮೊದಲನೇದಾಗಿ ಏನ್ ಮಾಡ್ಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಇಲ್ಲಿ ಪರ್ಪಸ್ ಆಫ್ the document, ಈ ಒಂದು ಯೋಜನೆ ಉದ್ದೇಶವನ್ನ ನೀವು ಇಲ್ಲಿ ಬರೀಬೇಕು. ಅಂದ್ರೆ ಈ ಒಂದು ಬಿಸ್ನೆಸ್ ಆ ಈ ಒಂದು ಡಾಕ್ಯುಮೆಂಟ್ಸ್ ನ ಒಂದು ಪರ್ಪಸ್, ಒಂದು ಉದ್ದೇಶ ಏನು ಅಂತ ಇಲ್ಲಿ ನೀವು ಬರೀಬೇಕು. ಸೊ ನೆಕ್ಸ್ಟ್ ಇಲ್ಲಿ ಪ್ರಾಜೆಕ್ಟ್ ಅಟ್ the glance ಅಂತ ಇದೆ. ಅಂತಂದ್ರೆ ನಿಮ್ಮ ಕಿರು ಪರಿಚಯ ಮಾಡ್ಬೇಕು. ಸೊ ಓಕೆ, ನೀವು ನೀವು ಹೆಸರು, ಫೋನ್ ನಂಬರು, ಮತ್ತೆ ನಿಮ್ಮ ಅಡ್ರೆಸ್ ಅನ್ನ ಮಾಡ್ಬೇಕು. ಮತ್ತೆ ಆ ಪ್ರಾಡಕ್ಟ್ ಅಂಡ್ ಬೈ ಪ್ರಾಡಕ್ಟ್ ಅಂದ್ರೆ ನೀವೇನ್ ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಇಲ್ಲಿ ಹಾಕ್ಬೇಕು. ಎಕ್ಸಾಂಪಲ್ಗೆ ಸರ್ಜಿಕಲ್ ಮಾಸ್ಕ್ ಅನ್ನ ನಾವು ಉತ್ಪಾದನೆ ಮಾಡ್ತಾ ಇದೀವಿ, ಅಂದ್ರೆ ಪ್ರೊಡಕ್ಷನ್ ಮಾಡ್ತಾ ಇದೀವಿ, ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ಸರ್ಜಿಕಲ್ ಮಾಸ್ಕ್ ಒಂದು ತ್ರೀ ಪ್ಲೈ ಮಾಸ್ಕ್ ಅಂತ ಇದೆ. ಸೊ ಅದಾದ್ಮೇಲೆ ನೇಮ್ ಆಫ್ the project ಅಂತ ಇದೆ. ಆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಬರುತ್ತೆ, ಇದು ಮ್ಯಾನುಫ್ಯಾಕ್ಚರ್ ಯೂನಿಟ್ ಬರುತ್ತೆ. ಸರ್ವಿಸ್ ಇಂಡಸ್ಟ್ರಿ ಬಂದ್ರೆ ನೀವು ಸರ್ವಿಸ್ ಇಂಡಸ್ಟ್ರಿ ಅಂತ ಹಾಕೋಬೇಕು. ಸೊ ನೆಕ್ಸ್ಟ್ ಇಲ್ಲಿ ಕಾಸ್ಟ್ ಆಫ್ the project ಅಂತ ಇದೆ. ಇಲ್ಲಿ ಏಯ್ಟೀನ್ ಲ್ಯಾಕ್ ಈ ಒಂದು ಬಿಸ್ನೆಸ್ಗೆ ಬೇಕಾಗಿರುವಂತ ಇನ್ವೆಸ್ಟ್ಮೆಂಟ್ ಏಯ್ಟೀನ್ ಲ್ಯಾಕ್ ಅಂತ ಇದೆ. ನೆಕ್ಸ್ಟ್ ಇಲ್ಲೆಲ್ಲ ಡೀಟೇಲ್ಸ್ ಹಾಕ್ಬೇಕಾಗುತ್ತೆ. ಇಲ್ಲೇನೇನು ಡೀಟೇಲ್ಸ್ ಇದೆಯೋ ಅದೆಲ್ಲನೂ ಕೂಡ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಮತ್ತೆ ಕೆಲ್ಸಕ್ಕೆ ಎಷ್ಟು ಜನ ಬೇಕಾಗುತ್ತೆ, ಬ್ರೇಕ್ ಇನ್ ಪಾಯಿಂಟ್ ಎಷ್ಟಿದೆ. So next project implementation period ಅಂದ್ರೆ ನಿಮ್ಮ ಒಂದು ಬಿಸ್ನೆಸ್ ಇಂಪ್ಲಿಮೆಂಟ್ ಆಗೋದಕ್ಕೆ, ಡೆವಲಪ್ಮೆಂಟ್ ಆಗೋದಕ್ಕೆ ಎಷ್ಟು ತಿಂಗಳು ಟೈಮ್ ಆಗುತ್ತೆ ಅದನ್ನ ಹಾಕ್ಬೇಕಾಗುತ್ತೆ. ಸೊ ಮತ್ತೆ ಪವರ್ ರಿಕ್ವೈರ್ಮೆಂಟ್ ಎಷ್ಟು ಕಿಲೋವ್ಯಾಟ್ನ ಅವಶ್ಯಕತೆ, ಇದನ್ನೆಲ್ಲ ಬ್ರೀಫ್ ಆಗಿ ಏನೆಲ್ಲ ಬೇಕಾಗುತ್ತೆ ಬಿಸ್ನೆಸ್ಗೆ ಅದನ್ನೆಲ್ಲ ನೀವು ಹಾಕ್ಬೇಕಾಗುತ್ತೆ. Cost of the project project ಹಾಕೋದ್ರೆ means of the finance, so ಇದನ್ನೆಲ್ಲ ನೀವು ಇನ್ಕ್ಲೂಡ್ ಮಾಡಬೇಕು. ಸೊ ಓಕೆನಾ. ಸೊ ನಿಮ್ಮ ಒಂದು ಖರ್ಚು ವೆಚ್ಚ ಏನಿದೆ ಅದನ್ನೆಲ್ಲನೂ ಕೂಡ ಇಲ್ಲಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬ್ರೀಫ್ ಆಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು. ಮತ್ತೆ ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ, ನೀವು ಯಾವ್ದೊಂದು ಪ್ರಾಡಕ್ಟ್ ಅನ್ನ ಪ್ರಿಪೇರ್ ಮಾಡ್ತೀರಾ ಆ ಒಂದು ಪ್ರಾಡಕ್ಟ್ ಬಗ್ಗೆ ನೀವು ಬರೀಬೇಕು, ಅಥವಾ ನೀವು ಯಾವ್ದೋ ಸರ್ವಿಸ್ ಕೊಡ್ತೀರಾ ಆ ಒಂದು ಸರ್ವಿಸ್ ಬಗ್ಗೆ ಬರೀಬೇಕು. ಸೊ ಈ ರೀತಿಯಾಗಿ ಇಂಟ್ರೊಡಕ್ಷನ್ ಕೊಡ್ಬೇಕಾಗುತ್ತೆ. ಏನ್ ಬಿಸ್ನೆಸ್, ಯಾವ ಪ್ರಾಡಕ್ಟ್ ಮಾಡ್ತೀರಾ ಅದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ಬೇಕು. ಮತ್ತೆ ರಾ ಮಟೀರಿಯಲ್ ಎಲ್ಲಿ ಸಿಗುತ್ತೆ ಆ ಒಂದು ರಾ ಮಟೀರಿಯಲ್ ಬಗ್ಗೆ ನೀವು ಬರೆಯಬೇಕಾಗುತ್ತೆ, ಅಂದ್ರೆ ನೀವು ಇನ್ಫಾರ್ಮೇಶನ್ ಕೊಡ್ಬೇಕಾಗುತ್ತೆ. ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಏನೇನು ಇರುತ್ತೆ ಅದನ್ನೆಲ್ಲ ನೀವು ಕೊಡ್ಬೇಕಾಗುತ್ತೆ. ಅದೊಂದು ಮ್ಯಾನುಫ್ಯಾಕ್ಚರ್ ಯಾವ ರೀತಿ ಆಗುತ್ತೆ ಅದನ್ನೆಲ್ಲ ನೀವು ಬ್ರೀಫ್ ಆಗಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬೇಕು. ಮತ್ತೆ ಮಾರ್ಕೆಟ್ ಓವರ್ ವ್ಯೂ, ಮಾರ್ಕೆಟ್ ಅಲ್ಲಿ ಯಾವ ರೀತಿ ಡಿಮ್ಯಾಂಡ್ ಇದೆ, ಸೊ ಅದನ್ನ ಕೂಡ ನೀವು ಮೆನ್ಷನ್ ಮಾಡ್ಬೋದು. ಮತ್ತೆ ಸ್ವಾಟ್ ಅನಾಲಿಸಿಸ್ ಅಂತ ಕರಿತೀವಿ. ಸ್ವಾಟ್ ಅಂತಂದ್ರೆ S double S W O T. S ಅಂದ್ರೆ ಸ್ಟ್ರೆಂತ್ಸ್, ಆ ಒಂದು ಬಿಸ್ನೆಸ್ಗೆ ಇರುವಂತಹ ಸ್ಟ್ರೆಂತ್ಸ್ ಏನು, ಆ ಒಂದು ಬಿಸ್ನೆಸ್ಗೆ ಇರುವಂತಹ ವೀಕ್ನೆಸ್ ಏನು, ನೀವು ಮಾಡುವಂತಹ ಬಿಸ್ನೆಸ್ಗೆ ಇರುವಂತಹ ಆಪರ್ಚುನಿಟಿ ಏನು, ಮತ್ತೆ ಥ್ರೆಟ್ಸ್ ಏನು, ಮತ್ತೆ ಈ ರೀತಿಯಾಗಿ ಸ್ವಾಟ್ ಅನಾಲಿಸಿಸ್ ಅಂತ ಕರಿತೀವಿ. ಇದನ್ನೆಲ್ಲ ಕೂಡ ನೀವು ಮೆನ್ಷನ್ ಮಾಡ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಪ್ರಾಜೆಕ್ಟೆಡ್ ಬ್ಯಾಲೆನ್ಸ್ ಶೀಟ್ ಅಂತ ಇದ್ದೇನೆ, ಇದು ನಿಮ್ಗೆ ಗೊತ್ತಿದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಆ ಈ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋರು ಅಂತಾನೆ ಇರ್ತಾರೆ, ಅಲ್ಲೂ ಕೂಡ ನೀವು ಮಾಡಿಸ್ಬೋದು, ಅಥವಾ ನಿಮ್ಗೆ ಬಂತು ಅಂತಂದ್ರೆ ನೀವು ಕೂಡ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡ್ಬೋದು. So next project profitability statement ಮತ್ತೆ ಪ್ರಾಜೆಕ್ಟ್ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಬರುತ್ತೆ, ಮತ್ತೆ ಕಾಂಪಿಟೇಷನ್ ಆಫ್ ಪ್ರೊಡಕ್ಷನ್ ಇದೆಲ್ಲನೂ ಕೂಡ ಇನ್ಕ್ಲೂಡ್ ಆಗುತ್ತೆ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ. ಮತ್ತೆ ಸೇಲು, ಮತ್ತೆ ವರ್ಕಿಂಗ್ ಕ್ಯಾಪಿಟಲ್ ಎಷ್ಟು, ಕ್ಲೋಸಿಂಗ್ ಸ್ಟಾಕು, ಇದ್ರ ಬಗ್ಗೆ ಎಲ್ಲ ಬ್ರೀಫ್ ಆಗಿ ಸ್ವಲ್ಪ ಎಕ್ಸ್ಪ್ಲೈನ್ ಅನ್ನ ಮಾಡಬೇಕು. ಮತ್ತೆ ಬ್ರೇಕಪ್ ಆಫ್ ಲೇಬರು, ಲೇಬರ್ ಎಷ್ಟು ಬೇಕಾಗುತ್ತೆ, ಮತ್ತೆ ಡೆಪ್ರಿಸಿಯೇಷನ್ ಎಷ್ಟೆಷ್ಟಾಗುತ್ತೆ, ಇದೆಲ್ಲ ನೀವು ಹಾಕ್ಬೇಕಾಗುತ್ತೆ, ಮೆನ್ಷನ್ ಮಾಡ್ಬೇಕಾಗುತ್ತೆ. ನಿಮ್ಗೆ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಕ್ ಬರಲಿಲ್ಲ ಅಂತಂದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಕ್ಕೆ ಅಂತಾನೆ ಆ ಕೆಲವರು ಇರ್ತಾರೆ, ಅಲ್ಲಿ ಹೋಗಿ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡಿಸ್ಬೇಕಾಗುತ್ತೆ, ಒಂದ್ ಸ್ವಲ್ಪ ದುಡ್ಡು ಕೊಡ್ಬೇಕಾಗುತ್ತೆ ನೀವು. ಸೊ ಈ ಈ ರೀತಿಯಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವು ರೆಡಿ ಮಾಡ್ಬೇಕು. ಇದೆಲ್ಲ ತುಂಬಾ ಇದಾವೆ, ಹೇಳೋದಕ್ಕೆ ಹೋದ್ರೆ ತುಂಬಾ ಟೈಮ್ ಆಗುತ್ತೆ. ಸೊ ಅದನ್ನ ನಿಮ್ಗೆ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಓಕೆನಾ? ಸೊ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡ್ಲೇಬೇಕು ನೀವು ಯಾವುದೇ ಒಂದು ಬಿಸ್ನೆಸ್ಗೆ ನೀವು ಅಪ್ಲೈ ಮಾಡ್ಬೇಕು ಅಂತಂದ್ರೆ ಈ ಒಂದು P M E G P ಯೋಜನೆ ಅಡಿಯಲ್ಲಿ. ಸೊ ಮತ್ತೆ ನಿಮ್ಗೆ ಯಾವಾಗ್ಲೇ ಹೇಳಿದೆ ಇ ಡಿ ಪಿ ಟ್ರೈನಿಂಗ್ ಅಂತ ಕೊಡ್ತಾರೆ ಅಂತ, ಅಂದ್ರೆ bussiness ಬಗ್ಗೆ ಯಾವ್ಯಾವ ರೀತಿ ಅಂತ ನಿಮ್ಗೆ ಯಾವಾಗಲೇ ಹೇಳಿದೆ ಇ ಡಿ ಪಿ ಟ್ರೈನಿಂಗ್ ಬಗ್ಗೆ. ಆ ಒಂದು ಇ ಡಿ ಪಿ ಟ್ರೈನಿಂಗ್ ಅನ್ನ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ ಮೇಲೆ ನಿಮ್ಗೆ ಕೊಡ್ತಾರೆ. ಸೊ ನೀವು ಭಾಗವಹಿಸಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಆ ಒಂದು ಇ ಡಿ ಪಿ ಟ್ರೈನಿಂಗ್ ಅನ್ನ ಅಟೆಂಡ್ ಮಾಡಿದ ಮೇಲೆ ನೀವು ಒಂದು bussiness ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ, ಒಂದು ಮಾರ್ಗದರ್ಶನ ಇರುತ್ತೆ ನಿಮ್ಗೆ ಆ ಒಂದು ಇ ಡಿ ಪಿ ಟ್ರೈನಿಂಗ್ ಇಂದ ಯಾವುದೇ ಒಂದು bussiness ಮಾಡೋದಕ್ಕೆ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ನಿಮ್ಗೆ ಈ ವಿಡಿಯೋದಿಂದ ಏನಾದ್ರು ಇನ್ಫಾರ್ಮೇಶನ್ ಗೊತ್ತಾಗಿದ್ರೆ ದಯವಿಟ್ಟು ಬೇರೆಯವರು ಕೂಡ ಶೇರ್ ಮಾಡಿ, ಯಾರು ಕೂಡ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗ್ಲಿ ಅಂತ ಹೇಳ್ತಾ, ಯಾರೆಲ್ಲ bussiness ಅನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತಾ, ಸೊ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.